ಮತ್ತು ಬೆಳೆ ಸಮೀಕ್ಷೆ ಕೈಗೊಳ್ಳುವ ಪಿ ಆರ್ ಅವರು ಏನು ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಬೇಕು ಅಂತ ಹೇಳಿ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬರೆಸಿದ್ದಾರೆ. ಮೇಡಮ್, ಇದು ಮಾನ್ಯ ಮುಖ್ಯಮಂತ್ರಿ ಪತ್ರ ಏನು? ಹಾ. ಇಡೀ ರಾಜ್ಯಾದ್ಯಂತ ಯಾವುದೇ ರೇಟ್ ತಗೊಳ್ರಿ ನೀವು, ಎಲ್ಲಾ ರೇಟ್ಗಳು ಕೂಡ ಹೆಚ್ಚಾಗ್ಬಿಟ್ಟವು. ಪೆಟ್ರೋಲು, ಡೀಸೆಲ್, ತರಕಾರಿ, ಆಹಾರ ಧಾನ್ಯ, ಊ- ಊಟ ಮಾಡುವ ಎಣ್ಣೆ, ಅಡಿಗೆ ಎಣ್ಣೆ, ಕುಡಿಯುವ ಎಣ್ಣೆ, ಏನ್ ಮಾಡಿರಲ್ಲ ಅಬಕಾರಿ, ಅದು ಎಲ್ಲದನ್ನು ಕೂಡ ನೀವು ಹೆಚ್ಚು ಮಾಡಿದಿರಿ. ಆದ್ರೆ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂತ ಅತಿಥಿ ಶಿಕ್ಷಕರುಗಳನ್ನಾಗ್ಲಿ, ಅತಿಥಿ ಪಿ ಆರ್ ಪಿ ಆರ್ ಅವ್ರುಗಳನ್ನಾಗ್ಲಿ, ಇಂಥವ್ರು ಏನ್ ನೇಮಕ ಮಾಡಿ ನೀವೇನು ಖಾಸಗಿ ಅವ್ರು ತಗೊಂಡು ಕೆಲಸ ಮಾಡ್ಕೊಳ್ತೀರಿ, ಇಂಥವ್ರಿಗೂ ಕೂಡ ಉತ್ತಮವಾಗಿ ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಸಂಬಳ ಕೊಡ್ತಕ್ಕಂಥ ವಿಚಾರ ಕೂಡ ನಮ್ಮನ್ನ ಆಳ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಮಂತ್ರಿಗಳು ಕೂಡ ಮಾಡ್ಬೇಕು. ಇದು ಅವರ ಆದ್ಯ ಕರ್ತವ್ಯ ಕೂಡ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ ಭಿಕ್ಷೆ ಅಲ್ಲ. ನಾವು ದುಡಿತಾ ಇದ್ದೀವಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ಅದರ ತಕ್ಕಂತೆ ನಮಗೆ ಪ್ರತಿಫಲವಾಗಿ ನೀವು ಸರ್- ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯರಲ್ಲಿದ್ದಲ್ಲಿ ಅತಿ ವಿನಮ್ರತೆಯಿಂದ ಕೇಳಿಕೊಳ್ಳುವುದೇನೆಂದ್ರೆ, ನಾವು ಕುಷ್ಟಗಿ ತಾಲೂಕಿನ ಎಲ್ಲಾ ಗ್ರಾಮದ ಪಿ ಆರ್ ನವರಾಗಿದ್ದು, ಕರ್ನಾಟಕ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಕೊಪ್ಪಳ ಜಿಲ್ಲೆಯ ರೈತರ ಪಹಣಿ ಪತ್ರಿಕೆಯಲ್ಲಿ ಬೆಳೆ ನಮೂದು ಆಗಲು ಹಾಗೂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪಡೆಯಲು, ಬೆಳೆ ವಿಮೆ ಪಡೆಯಲು, ವಿವಿಧ ಬೆಳೆ ಹಾನಿ ಪ್ರಸಂಗಗಳಲ್ಲಿ ಬೆಳೆ ಹಾನಿ ಹಾನಿಕರ ಬೆಳೆ ಹಾನಿ ಪರಿಹಾರ ಪಡೆಯಲು, ಮಾರುಕಟ್ಟೆಯಲ್ಲಿ ಬೆಳೆ ಮಾರಾಟ ಮಾಡಲು ಬೆಳೆ ಸಮೀಕ್ಷೆ ಅಗತ್ಯ ಅತ್ಯಗತ್ಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಕುಷ್ಟಗಿ ತಾಲೂಕಿನ ಎಲ್ಲ ಗ್ರಾಮದ ಪಿ ಆರ್ಗಳಾದ ನಾವುಗಳು ಪ್ರತಿ ವರ್ಷ ಮುಂಗಾರು, ಹಿಂಗಾರು, ಬೇಸಿಗೆ ಋತುವಿನಲ್ಲಿ ಬೆಳೆ ಸಮೀಕ್ಷೆ ಕಾರ್ಯಗೊಳ್ಳುತ್ತೇವೆ ಕಾರ್ಯ ಕೈಗೊಳ್ಳುತ್ತೇವೆ. ಸದರಿ ಬೆಳೆ ಸಮೀಕ್ಷೆ ಕಾರ್ಯ ಸುಗಮ ರೀತಿಯಲ್ಲಿ ಮತ್ತು ನಿಗದಿತ ಅವಧಿಯಲ್ಲಿ ಪೂರ್ಣಗೊಳ್ಳಬೇಕಾದರೆ ಈ ಕೆಳಗಿನಂತೆ ವಿವರಿಸಿರುವ ನಮ್ಮ ವಿವಿಧ ಬೇಡಿಕೆಗಳಿಗೆ ಸ್ಪಂದಿಸಿ ಕಾರ್ಯರೂಪಕ್ಕೆ ತಂದು ನಮ್ಮೆಲ್ಲರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಮಾನ್ಯರಲ್ಲಿ ಅತಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಒಂದನೇದು, ಬೆಳೆ ಸಮೀಕ್ಷೆ ಕೈಗೊಳ್ಳಲು ಹೋದಾಗ ಹೊಲದಲ್ಲಿ ವಿವಿಧ ವಿಷಜಂತುಗಳಿಂದ ಸುರಕ್ಷಿತ ಕವಚಗಳನ್ನು, ಸೇಫ್ಟಿ ಶೂ ಹಾಗೂ ಇತ್ಯಾದಿಗಳನ್ನು ಕೊಡಬೇಕೆಂದು ಮನವಿ. ಪಿಆರ್ಗಳ ಗುರುತಿನ ಚೀಟಿ ನೀಡಬೇಕು. ಸುಗಮ ರೀತಿಯಲ್ಲಿ ಬೆಳೆ ಸಮೀಕ್ಷೆ ಕೈಗೊಳ್ಳಲು ಸುಗಮ ರೀತಿಯಲ್ಲಿ ಜಿಪಿಎಸ್ ನಕ್ಷೆ ವ್ಯವಸ್ಥೆ ಮಾಡಿಕೊಡುವುದು. ನಾಲ್ಕನೇದು, ಬೆಳೆ ಸಮೀಕ್ಷೆ ಕಾರ್ಯ ಕೈಗೊಳ್ಳುವಾಗ ಪಿಆರ್ಗಳಿಗೆ ಜೀವಹಾನಿ ಸಂಭವಿಸಿದಲ್ಲಿ ಹತ್ತು ಲಕ್ಷ ರೂಪಾಯಿ ಪರಿಹಾರದಂತೆ ಜೀವ ವಿಮೆ ಒದಗಿ- ಒದಗಿಸಿಕೊಡಬೇಕೆಂದು. ಜೊತೆಗೆ ಐದನೇದು, ಪ್ರತಿ ಪ್ಯಾ- ಪ್ಲಾಟಿಗೆ ಐವತ್ತರಿಂದ ನೂರು ರೂಪಾಯಿನಂತೆ ನಿಗದಿಪಡಿಸುವುದು ಅಥವಾ ಒಂದು ವೇಳೆ ಪ್ರತಿ ಪ್ಲಾಟಿಗೆ ಐವತ್ತು ಅಥವಾ ನೂರು ರೂಪಾಯಿನಂತೆ ನಿಗದಿಪಡಿಸ ನಿಗದಿಪಡಿಸದಿರುವ ಸಂದರ್ಭದಲ್ಲಿ ಪಿಆರ್ಗಳಿಗೆ ಪ್ರತಿ ತಿಂಗಳಿಗೆ ನಿರ್ದಿಷ್ಟ ಮೊತ್ತ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಆದರೂ ನಿಗದಿಪಡಿಸಬೇಕು. ಪಿಆರ್ಗಳು ಬೆಳೆ ಸಮೀಕ್ಷೆ ಮಾಡುವ ಸಮಯದಲ್ಲಿ ಫೋನ್ ಹಾಗೂ ಚಾರ್ಜಿಂಗ್ ತೊಂದರೆ ಆಗುತ್ತದೆ. ಆದ ಕಾರಣ ತಾವುಗಳನ್ನು ತಾವುಗಳು ಒಂದು ಫೋನ್ ಮತ್ತು ಪವರ್ ಬ್ಯಾಂಕ್ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಅದರ ಅದೇ ರೀತಿಯಾಗಿ ಏಳನೇದು, ಪ್ರತಿ ವರ್ಷ ಜಿಪಿಎಸ್ ನಕ್ಷೆ ಸರ್ವೆ ನಂಬರ್ ಮೂಲಕ ಬೆಳೆ ಸಮೀಕ್ಷೆ ಮಾಡಲಾಗುತ್ತಿತ್ತು. ಆದರೆ ಇವಾಗ ಹಿಸ್ಸಾ ನಂಬರ್ ಜಿಪಿಎಸ್ ಮಾಡಲು ತುಂಬಾ ತೊಂದರೆಯಾಗುತ್ತಿದೆ ಹಾಗೂ ಸಮಯ ವ್ಯರ್ಥವಾಗುತ್ತಿತ್ತು. ಎಂಟನೇದು, ಪಿ ಆರ್ಗಳ ಅನುಮತಿ ಇಲ್ಲದೆ ಪಿ ಆರ್ ಲಾಗಿನ್ ಅಧಿಕಾರಿಗಳು ರಿಮೂವ್ ಮಾಡಬಾರದು ಅಂತ ಹೇಳಿ ಈ ಮೂಲಕ ಧನ್ಯವಾದಗಳೊಂದಿಗೆ ನಾವು ಈ ಪತ್ರವನ್ನು ನಿಮ್ಗೆ ಕೊಡ್ತಾ ಇದ್ದೇವೆ.